ಶೆಡ್ನಲ್ಲಿ ರಾಕ್ಷಸ ದರ್ಶನ, ಸಿನಿಮಾ ಸ್ಟೈಲ್ನಲ್ಲೇ ಹಲ್ಲೆ, ಸ್ವಾಮಿ ಎಡಗಣ್ಣಿಗೆ ಪಂಚ್. ಇದು ಶೆಡ್ ರಾಕ್ಷಸನ ಸ್ಟೋರಿ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ನರಕ ದರ್ಶನವನ್ನ ಮಾಡಿಸಿದ್ದು darshan and gang. ಖಾಕಿ ರಕ್ತ ಚರಿತ್ರೆಯಲ್ಲಿ ಮತ್ತೊಂದು ಅಟ್ಟಹಾಸ ಬಯಲಿಗೆ ಬಂದಿದೆ. ರೇಣುಕಾಸ್ವಾಮಿ ಫೋಟೋವನ್ನ ನಾವು ಗಮನಿಸಿದಾಗ ಆತನ ಎಡಗಣ್ಣಿಗೆ ಬಲವಾದಂತ ಏಟು ಬಿದ್ದಂತ ಪರಿಣಾಮ ಗಾಯ ಆಗಿದ್ದನ್ನ ನಾವು ನೋಡಿದ್ವಿ. ಆದ್ರೆ ಈ ಗಾಯ ಯಾರು ಮಾಡಿದ್ದು, ಬಲವಾದಂತ ಪಂಚನ್ನ ಕೊಟ್ಟಿದ್ ಯಾರು ಅನ್ನೋದ್ರ ಬಗ್ಗೆ ಪೊಲೀಸರ ಚಾರ್ಜ್ ಶೀಟ್ ನಲ್ಲಿ ಇನ್ಫಾರ್ಮೇಶನ್ ಅನ್ನ ನೀಡಲಾಗಿದೆ. ತನಿಖೆ ವೇಳೆ ಬಯಲಾಗಿದೆ ಡೆವಿಲ್ನ ಮತ್ತೊಂದು ಕ್ರೌರ್ಯ. ಸಿನಿಮಾ ಸ್ಟೈಲ್ನಲ್ಲಿ ಸ್ವಾಮಿ ಕಣ್ಣಿಗೆ ದರ್ಶನ್ ಪಂಚ್ ಅನ್ನ ಕೊಟ್ಟಿದ್ರು. ಈ ಬಗ್ಗೆ ನ್ಯೂಸ್ ಏಟೀನ್ ಅಲ್ಲಿ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಅನ್ನ ನಾವು ರಿವೀಲ್ ಮಾಡ್ತಾ ಇದ್ದೀವಿ. ಪಾರ್ಟಿ ನಶೆಯಲ್ಲಿ ಪಟ್ಟಣಗೆರೆ ಶೆಡ್ಗೆ ಸೀದಾ ದರ್ಶನ್ ಬರ್ತಾರೆ. ರೇಣುಕಾ ಸ್ವಾಮಿಯನ್ನ ನೋಡ್ತಾ ಇದ್ದಂತೆ ಹಿಗ್ಗಾಮುಗ್ಗಾ ಆತನಿಗೆ ಥಳಿಸಿದ್ದಾರೆ ದರ್ಶನ್. ಇನ್ನು ಅಲ್ಲಿದ್ರಲ್ಲ ಇತರೆ ಆರೋಪಿಗಳು ಡಿ ಗ್ಯಾಂಗ್ನಲ್ಲಿ, ಅವರೆಲ್ಲ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ನಲ್ಲ, ಆ ಕಣ್ಣಿರಬಾರ್ದು ಅಂತ ಹೇಳಿ ದರ್ಶನ್ಗೆ ಪ್ರಚೋದನೆ ಕೊಡ್ತಾರೆ. ಆ ಟೈಮ್ನಲ್ಲಿ ರಾಘವೇಂದ್ರ ಹಾಗೇನೆ ನಂದೀಶ್ ಸ್ವಾಮಿಯ ಎರಡೂ ಕೈಗಳನ್ನ ಹಿಡ್ಕೊಳ್ತಾರೆ. ಈ ವೇಳೆ ರೇಣುಕಾ ಸ್ವಾಮಿಯ ಎಡಗಣ್ಣಿಗೆ ದರ್ಶನ್ ಬಲವಾದಂತ ಪಂಚ್ ಅನ್ನ ಕೊಟ್ಟಿದ್ದಾರೆ. ಪ್ರಚೋದನೆಯಿಂದ ಹಿಗ್ಗಾಮುಗ್ಗ ರೇಣುಕಾಸ್ವಾಮಿ ಮೇಲೆ ಥಳಿಸಿತ್ತು ಈ ಡಿ ಗ್ಯಾಂಗ್. ಫೋಟೋದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಆತನ ಬಲಗಣ್ಣಿಗೆ ಯಾವ ತರ ಪಂಚನ್ನ ನೀಡಲಾಗಿದೆ ಅಂತ ಹೇಳಿ. ಪರ್ಟಿಕ್ಯುಲರ್ ಆಗಿ ಈ ಪಂಚನ್ನ ಕೊಟ್ಟಿದ್ದೆ ದರ್ಶನ್ ಅನ್ನೋ ಮಾಹಿತಿ ಗೊತ್ತಾಗಿದೆ. ಪಾರ್ಟಿಯ ನಶೆಯಲ್ಲಿದ್ದಂತ ದರ್ಶನ್ ಸೀದಾ ಬರೋದು ಪಟ್ಟಣಗೆರೆ ಶೆಡ್ಗೆ. ಶೆಡ್ನಲ್ಲಿ ಸ್ವಾಮಿಯನ್ನ ನೋಡ್ತಾ ಇದ್ದಂತೆ ಅಟ್ಟಹಾಸವನ್ನ ಮೆರೆಯೋದಕ್ಕೆ ದರ್ಶನ್ ಶುರು ಮಾಡ್ತಾರೆ. ಅದರಲ್ಲೂ ಇತರೆ ಆರೋಪಿಗಳು ಪ್ರಚೋದನೆ ಕೊಡ್ತಾ ಹೋಗ್ತಾರೆ. ನೋಡಿ, ಕೆಟ್ಟ ಕಣ್ಣು ಹಾಕಿದ್ನಲ್ಲ ಅವನ ಕಣ್ಣನ್ನು ನೀವು ಇಡಬಾರ್ದು ಅಂತ ಪ್ರಚೋದನೆಯನ್ನ ಕೊಡ್ತಾರೆ. ಇಲ್ಲಿ ಸಿನಿಮಾ ಸ್ಟೈಲ್ನಲ್ಲಿ ಹೇಳಿ ಕೇಳಿ ಸಿನಿಮಾ ಹೀರೋ ಬೇರೆ, ಸಿನಿಮಾ ಸ್ಟೈಲ್ನಲ್ಲೇ ಪಂಚನ್ನ ಕೊಡ್ತಾರೆ ದರ್ಶನ್. ನಂದೀಶ್ ಮತ್ತೆ ರಾಘವೇಂದ್ರ ಸ್ವಾಮಿಯ ಎರಡೂ ಕೈಗಳನ್ನ ಹಿಡ್ಕೊಂಡಾಗ ಬಲಗಣ್ಣಿಗೆ ಬಲವಾದಂತ ಒಂದು ಪಂಚನ್ನ ಕೊಟ್ಟಂತ ಪರಿಣಾಮ ಕಣ್ಣಿಗೆ ಗಾಯ ಆಗಿದೆ. ಈ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಿಂದ ಸ್ವಾಮಿಯನ್ನ ನಿಂದಿಸುತ್ತಾ ಆತನ ಎಡಗಣ್ಣಿಗೆ ಪಂಚನ್ನ ಕೊಡಲಾಗಿದೆ. ರೇಣುಕಾಸ್ವಾಮಿ ಹತ್ಯೆಯಾಗಿ ಇಂದಿಗೆ ಮೂರು ತಿಂಗಳು, ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್. ಜೈಲಲ್ಲಿ ಡಿ ಗ್ಯಾಂಗ್ ಲಾಕ್, ಕೇಸ್ನಲ್ಲಿ ಕೇಶವಮೂರ್ತಿ ಸಿಲುಕಿದ್ದೆ ರೋಚಕ. ಇದು ಡಿ ಕ್ರೌರ್ಯ ದರ್ಶನದ ಸ್ಟೋರಿ.
ಸ್ವಾಮಿ ಕೊಲೆ ಕೇಸ್ನ ಸ್ಫೋಟಕವಾದಂತ ಮಾಹಿತಿಗಳು ದಿನ ಕಳೆದಂತೆ ಬಯಲಿಗೆ ಬರ್ತಾನೆ ಇದೆ. ಇಲ್ಲಿ ರೋಡ್ ಸೈಡ್ ನಲ್ಲಿ ತನ್ನ ಪಾಡಿಗೆ ಟೀ ಕುಡಿತಾ ಇದ್ದಂತ ವ್ಯಕ್ತಿ ಕೂಡ ಈ ಕೊಲೆ ಕೇಸಲ್ಲಿ ಜೈಲು ಪಾಲಾಗಿದ್ದಾನೆ. ಅದು ಯಾವ ತರ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿ ಸಿಕ್ಕಿದೆ. ಇಲ್ಲಿ ಬರೋಬ್ಬರಿ ಹದಿನೇಳು ಆರೋಪಿಗಳು ಲಾಕ್ ಆಗಿದ್ದಾರೆ ಈ ಕೇಸಲ್ಲಿ. ತನ್ನ ಪಾಡಿಗೆ ತಾನು ರೋಡ್ ಸೈಡ್ ನಲ್ಲಿ ಟೀ ಕುಡಿತಾ ಇದ್ದ ವ್ಯಕ್ತಿ ಕೂಡ ಈ ಕೇಸಲ್ಲಿ ಆರೋಪಿಯಾಗಿ ನಿಲ್ಲೋದಕ್ಕೆ ಯಾರ್ ಕಾರಣ ಆದ್ರೂ ಹೇಗ್ ಕಾರಣ ಆಯ್ತು ಅನ್ನೋದರ ಕುರಿತಂತೆ ನ್ಯೂಸ್ ಏಟೀನ್ಗೆ ಮಾಹಿತಿ ಲಭ್ಯವಾಗಿದೆ. ಕೊಲೆ ಆಗ ಹೋಗ್ಬಿಡುತ್ತೆ, ಪ್ರಾಣ ಪಕ್ಷಿ ಹಾರ್ ಹೋಗುತ್ತೆ ರೇಣುಕಾ ಸ್ವಾಮಿಯದ್ದು. ಆ ಟೈಮ್ನಲ್ಲಿ ಸಾಕ್ಷ್ಯ ನಾಶ, ಹೆಣ ವಿಲೇವಾರಿ ಯಾರು ಮಾಡ್ಬೇಕು, ಸರೆಂಡರ್ ಯಾರಾಗಬೇಕು, ಈ ಪ್ಲಾನ್ ಅನ್ನ ವಿನಯ್, ಪ್ರದೂಷ್ ಮತ್ತೆ ದರ್ಶನ್ ಮಾಡಿ ಕಾರ್ತಿಕ್, ನಿಖಿಲ್ ಮತ್ತೆ ರಾಘವೇಂದ್ರನ್ಗೆ ಸರೆಂಡರ್ ಆಗೋದಕ್ಕೆ ಒಪ್ಪಿಸ್ತಾರೆ. ಹೆಣವನ್ನ ಬಿಸಾಡಿ ನೀವು ಸರೆಂಡರ್ ಆಗಬೇಕು ಅಂತ ಹೇಳಿ ಇವರು ಮೂರು ಜನ ಫಸ್ಟಿಗೆ ಒಪ್ಕೊಂಡಿರ್ತಾರೆ. ಆದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ರಾಘವೇಂದ್ರ ನಾನು ಬರಲ್ಲ, ನಾನು ಸರೆಂಡರ್ ಆಗಲ್ಲ, ನಾನು ಒಪ್ಕೊಳ್ಳಲ್ಲ ಪೊಲೀಸರ ಮುಂದೆ ಅಂತ ಹೇಳ್ತಾನೆ. ರಾಘವೇಂದ್ರ ಕೈ ಕೊಟ್ಟಿದ್ರಿಂದ ಮತ್ತೊಬ್ಬನನ್ನ ಈ ಕಾರ್ತಿಕ್ ಮತ್ತೆ ನಿಖಿಲ್ ಹುಡುಕ್ತಾ ಇದ್ದಾಗ ಅವ್ರ ತಲೆಯಲ್ಲಿ ಹಳೇ ಪರಿಚಯಸ್ಥ ಕೇಶವ್ ಮೂರ್ತಿ ವ್ಯಕ್ತಿ ನೆನಪಾಗ್ತಾನೆ. ಈತ ಉತ್ತರಹಳ್ಳಿ ಬಳಿಯಲ್ಲಿ ಟೀ ಕುಡಿತಾ ಇದ್ದ. ಆಗ ಸರೆಂಡರ್ ಆಗುವಂತೆ ಕಾರ್ತಿಕ್ ಮತ್ತೆ ನಿಖಿಲ್ ಒಪ್ಪಿಸ್ತಾರೆ. ಒಂದ್ ಕೊಲೆ ಆಗ್ಬಿಟ್ಟಿದೆ, ನಾವು ಸರೆಂಡರ್ ಆಗಬೇಕು, ಬಾಸ್ ಹಣ ಕೊಡ್ತಾರೆ, ಸ್ವಾಮಿ ಕೊಲೆ ಕೇಸ್ ಆಗಿರೋದು. ಈತನಿಗೆ ತಲೆ ಬುಡ ಗೊತ್ತಿರೋದಿಲ್ಲ ಕೇಶವ ಮೂರ್ತಿಗೆ. ರಾಘು ಒಪ್ಕೊಂಡಿದ್ದ, ಆದ್ರೆ ಸರೆಂಡರ್ ಆಗ್ತಿಲ್ಲ, ಒಬ್ಬ ಬೇಕು ನಮ್ಗೆ, ನಮ್ ಜೊತೆ ಹೋಗಿ ಸರೆಂಡರ್ ಆಗೋದಕ್ಕೆ, ನೀನು ಬಾ ಅಂತ ಮನ ಒಲಿಸ್ತಾರೆ. ಇದು high profile case, Darshan involvement ಇದೆ ಅಂತೆಲ್ಲ ಹೇಳಿದಾಗ ಕೇಶವ ಮೂರ್ತಿಗೂ ಹಾ ಪ್ರಭಾವಿ ಹೆಂಗಿದ್ರು ದರ್ಶನ್, ಸಾಕಷ್ಟು ದುಡ್ಡು ಕೊಡ್ತಾರೆ, ಬೇಲ್ ಬೇಗ ಕೊಡಿಸ್ತಾರೆ, ಏನ್ ರಿಸ್ಕ್ ಇರೋದಿಲ್ಲ ಈ ಕೇಸಲ್ಲಿ ಅಂತ ಹೇಳಿ ಒಪ್ಕೊಳ್ತಾನೆ ಕಾರ್ತಿಕ್ ಮತ್ತೆ ನಿಖಿಲ್ ಹೇಳ್ದಂತ ಮಾತುಗಳಿಗೆ. ಫಸ್ಟ್ ದುಡ್ಡಿನ ಆಸೆ, ಮತ್ತೆ ದರ್ಶನ್ ಹೆಸರು ಹೇಳ್ತಾ ಇದ್ದಂಗೆ ನಾವು ಬೇಗ ವಾಪಸ್ ಬರ್ಬೋದು, ಜೈಲಿಗೆ ಹೋದ್ರು ಕೂಡ ಸರೆಂಡರ್ ಆದ್ರೂ ಕೂಡ ನಮ್ಗೆ ಜಾಮೀನ್ ಸಿಕ್ಕಿಬಿಡುತ್ತೆ, ದರ್ಶನ್ ಹೇಳಿ ಕೇಳಿ ಪ್ರಭಾವಿ ವ್ಯಕ್ತಿ ಇದ್ದಾರೆ, ಅಂಥದ್ದೇನ್ ಸಮಸ್ಯೆ ಆಗಲ್ಲ, ಈ ಕೊಲೆ ಕೇಸನ್ನ ತಾನು ಒಪ್ಕೊಂಡ್ರೆ ಅಂತ ಹೇಳಿ ಕೇಶವ್ ಮೂರ್ತಿ ಒಪ್ಕೊಂಡು ಲಾಕ್ ಆಗಿದ್ದಾನೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.